ನಮಸ್ಕಾರ ಸ್ನೇಹಿತರೆ, ಇವತ್ತಿನ ಟಾಪಿಕ್ಕು ಶ್ವಾಸಕೋಶದ ಪುನಶ್ಚೇತನ, ಅಂದರೆ ಪಲ್ಮನರಿ ರಿಹ್ಯಾಬಿಲಿಟೇಷನ್ ಅಂತ ಹೇಳ್ತೀವಿ. ಇದು ಒಂದು part of pulmonary medicine. Lung ನಮ್ಮ ಇದರಲ್ಲಿ, ನಮ್ಮ ರುಟೀನ್ ಪ್ರಾಕ್ಟೀಸಲ್ಲಿ ಈ ಪಾರ್ಟ್ನ ನಾವು ಒಂದು ಎಂಡಲ್ಲಿ ಇಟ್ಕೊಳ್ತೀವಿ. ಅಂದರೆ ಯಾವ ಪೇಷಂಟ್ಸ್ಗೆ ರೆಗ್ಯುಲರ್ ಟ್ರೀಟ್ಮೆಂಟ್ ವರ್ಕ್ ಆಗ್ತಾಯಿಲ್ಲ, ಅಥವಾ ರೆಗ್ಯುಲರ್ ಟ್ರೀಟ್ಮೆಂಟ್ ಅವರು ಲೈಫ್ನ, ಕ್ವಾಲಿಟಿ ಆಫ್ ಲೈಫ್ನ ಇಂಪ್ರೂವ್ ಮಾಡೋಕ್ಕಾಗ್ತಿಲ್ಲ, ಅಥವಾ ಡಿಸೈರ್ಡ್ ಎಫೆಕ್ಟ್ ಬರ್ತಾಯಿಲ್ಲ ಅಂತಂದಾಗ ನಾವು ಪಲ್ಮನರಿ ರಿಹ್ಯಾಬಿಲಿಟೇಷನ್ಗೆ ಸಬ್ಜೆಕ್ಟ್ ಮಾಡ್ತೀವಿ. ಪಲ್ಮನರಿ ರಿಹ್ಯಾಬಿಲಿಟೇಷನ್ ಅನ್ನೋದು ಒಂದು ವಾಸ್ಟ್ ಸಬ್ಜೆಕ್ಟು. ಇದರಲ್ಲಿ ತುಂಬ ಕಂಟೆಂಟ್ಸ್ ಇರುತ್ತೆ. ಅದರಲ್ಲಿ ಒಂದು ಅವ್ರ ಲಂಗ್ ಫಂಕ್ಷನ್ಸ್ನ ಆಪ್ಟಿಮೈಸ್ ಮಾಡೋದು. ಸೊ ಟ್ರೀಟ್ಮೆಂಟ್ನ ಆಪ್ಟಿಮೈಸ್ ಮಾಡಿ ಲಂಗ್ ಫಂಕ್ಷನ್ಸ್ನ ಇಂಪ್ರೂವ್ ಮಾಡೋದು, ನ್ಯೂಟ್ರಿಷನ್ಸ್ನ ಪ್ರೊವೈಡ್ ಮಾಡೋದು, ಸೈಕಲಾಜಿಕಲ್ ಪ್ರಾಬ್ಲಮ್ಸ್ ಏನಾದ್ರು ಇದ್ದರೆ, ಡಿಪ್ರೆಷನ್ ಎಲ್ಲ ಇದ್ದರೆ ಅವ್ರಿಗೆ ಅದನ್ನು ಕರೆಕ್ಟ್ ಮಾಡೋವಂಥದ್ದು, ಆಕ್ಸಿಜನ್ ಪ್ರಾಬ್ಲಮ್ ಇದ್ದರೆ ಅವ್ರಿಗೆ ಆಕ್ಸಿಜನ್ ಕರೆಕ್ಟ್ ಮಾಡುವಂಥದ್ದು, ಅಥವಾ ಕಾರ್ಬನ್ ಡೈಆಕ್ಸೈಡ್ ಇಶ್ಯೂಸ್ ಏನಾದ್ರು ಇತ್ತು ಅಂದರೆ ಅವ್ರಿಗೆ ಬೈಪ್ಯಾಪ್ ಅಥವಾ ಸಿಪ್ಯಾಪ್ ಮೆಷಿನ್ನ ಕೊಟ್ಟು ಅದನ್ನು ಸರಿ ಮಾಡುವಂಥದ್ದು, ಮಸ್ಕ್ಯುಲರ್ ಎಕ್ಸಸೈಸ್ ಮತ್ತು inspiratory exercise, muscle exercise, expiratory muscle exercise, ಅದಲ್ಲದೆ limb exercises, proximal muscle exercises, ಇವೆಲ್ಲ ಎಕ್ಸಸೈಸಸ್ನ ನಾವು ಹೇಳ್ಕೊಡೋದ್ರಿಂದ, ಕನ್ಸಿಸ್ಟೆಂಟಾಗಿ ಮಾಡೋದ್ರಿಂದ ಪೇಷಂಟ್ಸ್ ಓವರಾಲ್ ಅವ್ರ ಜನರಲ್ ಕಂಡೀಷನ್ ಇಂಪ್ರೂವ್ಮೆಂಟ್ ಆಗುತ್ತೆ. ಇದರಿಂದ quality of life with minimal ಟ್ರೀಟ್ಮೆಂಟಲ್ಲಿ ನಾವು ಇಂಪ್ರೂವ್ ಮಾಡ್ತಾ ಹೋಗ್ಬೋದು.